ಎರಡ್ ಸಾವಿರದ ಏಳರಲ್ಲಿ ನಡೆದ ಚೊಚ್ಚಲ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ಭಾರತೀಯ cricket ಇತಿಹಾಸದಲ್ಲೇ ನೆನಪಿಡಬೇಕಾದಂತ ವರ್ಷ. ಯಾಕೆಂದ್ರೆ ಆಗಷ್ಟೇ ಮಹತ್ವ ಪಡೆದುಕೊಳ್ಳುತ್ತಿದ್ದ ಮೊಟ್ಟ ಮೊದಲ ಚುಟುಕು ಕ್ರಿಕೆಟ್ಗೆ ಬುನಾದಿ ಹಾಕಿಕೊಟ್ಟ ಟೂರ್ನಿ ಅದಾಗಿತ್ತು. ಆಗ ಚುಟುಕು cricket ಮಾದರಿಯನ್ನ ಬಹಳಷ್ಟು ಜನ ಟೀಕಿಸಿದ್ರು. ಭಾರತ ಚೊಚ್ಚಲ ಟಿ ಟ್ವೆಂಟಿ ವಿಶ್ವಕಪ್ ಮುಡಿಗೇರಿಸಿಕೊಂಡ ಬಳಿಕ ಜನಪ್ರಿಯತೆಯನ್ನ ಪಡೆದುಕೊಂಡಿತ್ತು. ಎರಡ್ ಸಾವಿರದ ಎಂಟರ ಪಾದಾರ್ಪಣೆ ಮಾಡಿದ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿ ಚುಟುಕು cricket ಮಹತ್ವವನ್ನ ಜಗತ್ತಿಗೆ ಸಾರಿತ್ತು. ಇದೀಗ ಟೆಸ್ಟ್ cricket ಸ್ವರೂಪಕ್ಕೂ ಟಿ ಟ್ವೆಂಟಿ ಸ್ಪರ್ಶ ನೀಡಲು cricket ತಜ್ಞರು ಮುಂದಾಗಿದ್ದಾರೆ. cricket ದಿಗ್ಗಜರಾದ A B de Villiers, Sir Clive Lloyd, Matthew Hayden ಮತ್ತು ಹರ್ಭಜನ್ ಸಿಂಗ್ ಅವರನ್ನೊಳಗೊಂಡ ಸಲಹಾ ಮಂಡಳಿಯು ಈ ನಾಲ್ಕನೇ ಸ್ವರೂಪದ ಟೆಸ್ಟ್ ಕ್ರಿಕೆಟ್ನು ಅನುಮೋದಿಸಿದ್ದಾರೆ. ಈ ಸ್ವರೂಪದ ಟೂರ್ನಿ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿಯಿಂದಲೇ ಅನುಷ್ಠಾನಕ್ಕೆ ತರಲು the one one six networks ಕಾರ್ಯನಿರ್ವಾಹಕರಾದ ಅಧ್ಯಕ್ಷ ಕ್ರೀಡಾ ಉದ್ಯಮಿ ಗೌರವ್ ಬಹಿರ್ವಾನಿ ಮುಂದಾಗಿದ್ದಾರೆ. ಏನಿದು ಟೆಸ್ಟ್ ಟ್ವೆಂಟಿ, ಹೇಗಿರಲಿದೆ ಸ್ವರೂಪ ಅಂತೀರಾ? ಹದಿಮೂರರಿಂದ ಹತ್ತೊಂಬತ್ತು ವರ್ಷದ ಒಳಗಿನವರಿಗಾಗಿ ಟೆಸ್ಟ್ ಟ್ವೆಂಟಿ cricket ಮಾದರಿಯನ್ನ ಅನುಷ್ಠಾನಗೊಳಿಸಲಾಗ್ತಿದೆ. ಇದು ಸಹ ರೆಡ್ ಬಾಲ್ cricket ಆಗಿರಲಿದ್ದು, ಎಂಬತ್ತು ಓವರ್ಗಳ ಪಂದ್ಯವಾಗಿರಲಿದೆ. ಉಭಯ ತಂಡಗಳು ಒಂದು ಪಂದ್ಯದಲ್ಲಿ ತಲಾ ಇಪ್ಪತ್ತು ಓವರ್ನಂತೆ ಎರಡು ಇನ್ನಿಂಗ್ಸ್ಗಳನ್ನ ಟೆಸ್ಟ್ ಮಾದರಿಯಲ್ಲೇ ಅಡಗಿರಲಿವೆ. ನಾಲ್ಕು ವಿರಾಮಗಳು ಇರಲಿದ್ದು, ಒಂದು ದಿನದಲ್ಲೇ ಮುಕ್ತಾಯಗೊಳ್ಳುವ ಟೆಸ್ಟ್ ಸ್ವರೂಪದ cricket ಆಗಿರಲಿದೆ. ನಿಯಮಗಳು ಹೇಗೆ ಅನ್ವಯ? ಪ್ರತಿ ತಂಡವು ಪಂದ್ಯದಲ್ಲಿ ಒಮ್ಮೆಗೆ ನಾಲ್ಕು ಓವರ್ ಪವರ್ ಪ್ಲೇ ತೆಗೆದುಕೊಳ್ಳಬಹುದಾಗಿದೆ. ಅಲ್ಲದೆ ಮೊದಲ ಇನ್ನಿಂಗ್ಸ್ನಲ್ಲಿ ಎಪ್ಪತ್ತೈದು ರನ್ ಅಥವಾ ಅದಕ್ಕಿಂತಲೂ ಹೆಚ್ಚು ರನ್ಗಳಿಂದ ಮುನ್ನಡೆ ಸಾಧಿಸಿದ್ರೆ ಎದುರಾಳಿ ತಂಡ ಫಾಲೋ ಅನ್ ಹೇರಬಹುದಾಗಿದೆ. ಪಂದ್ಯದುದ್ದಕ್ಕೂ ಗರಿಷ್ಠ ಐದು ಬೌಲರ್ಸ್ಗಳನ್ನ ಬಳಸಬಹುದಾಗಿದೆ. ಪ್ರತಿ ಓವರ್ಸ್ಗೂ ಗರಿಷ್ಠ ಎಂಟು ಓವರ್ ಬೌಲಿಂಗ್ ಮಾಡಲು ಅವಕಾಶ ಇರಲಿದೆ. ಮೊದಲ ಸೀಸನ್ ಯಾವಾಗ? ಟೆಸ್ಟ್ ಟ್ವೆಂಟಿಯ ಮೊದಲ ಸೀಸನ್ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿಯಲ್ಲಿ ಶುರುವಾಗಲಿದೆ. ಮೊದಲ ಟೂರ್ನಿ ಆರು ಜಾಗತಿಕ ಫ್ರಾಂಚೈಸಿಗಳನ್ನ ಒಳಗೊಂಡಿರಲಿದೆ. ಭಾರತದಿಂದ ಮೂರು ತಂಡಗಳು ಹಾಗೂ ದುಬೈ, ಲಂಡನ್ ಮತ್ತು ಯುನೈಟೆಡ್ ಸ್ಟೇಟ್ಸ್ ಪ್ರತಿನಿಧಿಸುವ ಮೂರು ತಂಡಗಳು ಪಾಲ್ಗೊಳ್ಳಲಿವೆ. ಪ್ರತಿ ತಂಡವು ಹದಿನಾರು ಆಟಗಾರರನ್ನ ಒಳಗೊಂಡಿರಲಿದ್ದು, ಎಂಟು ಭಾರತೀಯರು, ಎಂಟು ವಿದೇಶಿಯ ಆಟಗಾರರು ತಂಡದಲ್ಲಿರಲಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.